ಈ ದೇಶ ಇವತ್ತು ನಡೀತಾ ಇರ್ತಕ್ಕಂಥ ಜವಾಬ್ದಾರಿ ನಮ್ಮಪ್ಪ ಕೊಟ್ಟಂಥ ಗ್ರಂಥದಿಂದ. ಪ್ರತಿಯೊಬ್ಬ ಪ್ರಜೆಯು ನಮಿಸ್ಬೇಕಾದಂಥ ಗ್ರಂಥ ಸಂವಿಧಾನ. ಬಾಬಾ ಸಾಹೇಬ್ರ ಮಕ್ಕಳಾಗಿ ನಮ್ಮಲ್ಲಿ ಹೆಮ್ಮೆ ಏನಿರಬೇಕು ಅಂದರೆ ಈ ಸಂವಿಧಾನ ನಮ್ಮದು ಅಂದರೆ ಯಾರೋ ಒಂದು ಕ್ಷುಲ್ಲಕ ಮಾತುಗಳನ್ನು ಆಡಿದ್ರು ಅಂದ ತಕ್ಷಣ ಅಥವಾ ಅವರ ಆಲೋಚನಾ ಶಕ್ತಿ ವಿಚಾರಹೀನತೆಯಿಂದ ಕೂಡಿದ್ದ ಕ್ಷಣಕ್ಕೆ ನಾವು ಅದನ್ನ ಮುನ್ನೆಲೆಗಿಟ್ಕೊಂಡು ಮಾತಾಡ್ತಕ್ಕಂಥ ಜಾಗದಲ್ಲಿ ಇಲ್ಲ. ನಾವು ನಾವು ಜವಾಬ್ದಾರಿ ಜಾಗದಲ್ಲಿರ್ತಕ್ಕಂಥವ್ರು. We are the authority in this country. ಮೊದಲನೇ ಹೆಮ್ಮೆ ನಮ್ಮಲ್ಲಿರ್ಬೇಕು. ಸ್ವಾಮೀಜಿಗಳ ಮಾತಿನಲ್ಲಿ ಹಲವಾರು ನೋವುಗಳನ್ನ ನಾನು ಆಲಿಸ್ದೆ. ಅವರು ಒಂದು ಐವತ್ತು ವರ್ಷದಿಂದ ಸ್ವಾಮೀಜಿಯಾಗಿ ಹುಟ್ಟಿದ್ರೆ ಮೋಸ್ಟ್ಲಿ ನಮಗೆಲ್ಲ ಅನುಕೂಲ ಆಯ್ತಿತ್ತೇನೋ, ತಡವಾಗೋಯ್ತು. ಈಗ ನಮ್ಮ ಪೀಠವೂ ಇಲ್ಲ, ಮಠವೂ ಇಲ್ಲ. ಈಗಿರೋದು ನಮ್ಮ ಅಲ್ಸಳ್ಳಿಯಿಂದ ಹುಟ್ಟು ಬಂದಂಥವ್ರು. ಈಗ ಅಲ್ಸಳ್ಳಿಲಿ ಒಂದು ಮಠ ಮಾಡ್ಕೊಂಡು, ಮೈಸೂರಲ್ಲಿ ಒಂದು ಮಠ ಮಾಡ್ಕೊಂಡವ್ರೆ, ಗುಲ್ಬರ್ಗಾದಲ್ಲಿ ಒಂದು ಮಾಡವ್ರೆ. ಅದು ಈಗ ಸ್ವಲ್ಪ ಚಿಗುರ್ತಾ ಇದೆ. ಅದು ಚಿಗುರಿಸ್ತಾರೋ ನಮ್ಮ ಜನ ಅದನ್ನು ಬೆಳೆಸ್ತಾರೋ ಇಲ್ಲೋ ಬೇರೆ ಪ್ರಶ್ನೆ. ಎಲ್ಲೋ ಒಂದು ಕಡೆ ಮತ್ತೆ ಮನುವಾದದ ಕಡೆಗೆ ತಿರುಗ್ತಾ ಇರ್ತಕ್ಕಂಥ ಸಮಾಜನ ನೋಡ್ತಾ ಇದೀವಿ ನಾವು. ಅದು ನಮ್ಮದೇ ಅಂತಲ್ಲ, ಇಡೀ ದೇಶನೇ. ಹೇಗೆ ಈಗ ನಮ್ಮ ಸಮ ಸಹೋದರ ಸಮಾಜನ ಒಡೆದ ಆಗ್ತಾ ಇರೋರು ಒಂದು ಹಿನ್ನೆಲೆ ಇರ್ತಕ್ಕಂಥ ಒಂದು ಶಕ್ತಿ, ಅಗಾಧವಾದಂಥ ಶಕ್ತಿ. ಇವತ್ತು ರಾಷ್ಟ್ರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆದಂಥ ಸಂಸ್ಥೆ ರಾಷ್ಟ್ರವನ್ನು ಕಪಿಮುಷ್ಟಿಯಲ್ಲಿ ಹಿಡಿದಿದೆ ಅನ್ನೋದನ್ನ ನಿರ್ವಿವಾದವಾಗಿ ಹೇಳ್ಬೋದು. ಎಲ್ಲವೂ ಗೊತ್ತು ನಿಮಗೆ, ವಿಷಯ ಗೊತ್ತಿಲ್ಲ ಅಂತ ಏನಿಲ್ಲ. ನಾನು ಹೇಳಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ ಅನ್ನೋದಲ್ಲ, ನಮಗಿನ್ನೂ ತಿಳಿದವರಿದ್ದೀರಿ. ಯಾವುದೇ ಒಂದು ಯಶಸ್ಸನ್ನು ಪಡೀಲಿಕ್ಕೆ ವಿಚಾರದ ಆಧಾರದ ಮೇಲೆ ಒಗ್ಗೂಡಬೇಕು, ಒಗ್ಗೂಡದ ಆಧಾರದ ಮೇಲೆ ಹೋರಾಟ, ಹೋರಾಟದ ಜೊತೆಯಲ್ಲಿ ಸಾಧನೆ ಇದ್ರೆ ಮಾತ್ರ ಬಾಬಾ ಸಾಹೇಬ್ರಿಗೆ ನಾವು ನಿಜವಾದಂಥ ಕೊಡುಗೆ ಕೊಡ್ಲಿಕ್ಕೆ ಸಾಧ್ಯ. ಇದು ನಮ್ಮಿಂದ ನಡೆದಿದ್ಯಾ?
ಈಗ ಇಲ್ಲಿ ಚರ್ಚೆ ಆದಂಥ ಮಾತು ನನಗಂತೂ ಇಚ್ಛೆ ಆಗಲ್ಲ. ಯಾವುದು ಯಾವುದೋ ಒಬ್ಬ ಕ್ಷುಲ್ಲಕ ವ್ಯಕ್ತಿ ವಿಚಾರಕ್ಕೆ ನಾವು ಮಾತಾಡಿದ್ರೆ ಅವನನ್ನು ವೈಭವೀಕರಿಸಕ್ಕೆ ಈ ಸಭೆ ಅದಿರ್ಕೂಡ್ದು. ನಾನು ಒಂದು ಮಾತನ್ನು ಹೇಳ್ತೀನಿ, ಅಸ್ಪೃಶ್ಯ ಸಮುದಾಯಗಳು ಯಾರು ಏನೇ ಅನ್ಕೊಳ್ಳಿ, ಅಸ್ಪೃಶ್ಯ ಸಮುದಾಯಗಳು ಅನಿವಾರ್ಯವಾಗಿ ಒಂದಾಗ್ಲೇಬೇಕು, ಮನುವಾದವನ್ನ ಮೆಟ್ಟಿ ನಿಲ್ಲೇಬೇಕು. ಇಲ್ಲ ಅಂದ್ರೆ ಯಾರಿಗೂ ಉಳಿಗಾಲ ಇಲ್ಲ. ಎ ಇರ್ಬೋದು, ಬಿ ಇರ್ಬೋದು, ಎ ಫಸ್ಟ್ ತುಳಿತದೋ ಬಿ ನೆಕ್ಸ್ಟ್ ತುಳಿತದೋ ಬೇರೆ ಪ್ರಶ್ನೆ. ಅಪ್ಪನ ಆಸ್ತಿಯನ್ನ ಭಾಗ ಮಾಡಿಕೊಂಡು ಅಪ್ಪನ ಆಸ್ತಿಯ ಹಣದಲ್ಲೇ ಕೋರ್ಟ್ ವ್ಯಾಜ್ಯ ಆಡ್ತಕ್ಕಂಥ ದೇಶ ನಮ್ದು. ಏನ್ ಇವರೇನು ಸಂಪಾದನೆ ಮಾಡೋದಲ್ಲ, ಅಪ್ಪನ ಆಸ್ತಿಗೆ ಹೊಡೆದಾಡ್ತಕ್ಕಂಥ ಸಮಾಜ. ಏ ಸುಮ್ಮನೆಪ್ಪ, ಯಾಕೋ ಚಿಕ್ಕ ಅಲ್ಲದೆ ಸ್ವಲ್ಪ ಜಾಗ ಸಾಲ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಈ ಎಲ್ಲ ವಿಚಾರಗಳಲ್ಲಿ ನಾನು ನೋಡ್ತಾ ಇದ್ದೀನಿ, ನಮಗೆ ಸಿಕ್ಕಿದಂಥ ಒಂದು ಅವಕಾಶಗಳಲ್ಲಿ ಒಂದು ಅಳಿಲಿ ಸೇವೆನ ಬಾಬಾ ಸಾಹೇಬ್ರ ಹೆಸರಿನಲ್ಲಿ ಅವರ ಅನುಯಾಯಿಯಾಗಿ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಹಲವಾರು ನಿಷ್ಠೂರುಗಳಿಗೆ ನಾನು ಒಳಗಾಗಿದ್ದೀನಿ. ಸ್ವಾಮೀಜಿಯವ್ರಿಗೆ ಈಗ ಪ್ರತಿಕೃತಿ ದಹನ ಮಾಡ್ತಾರೆ, ನಮ್ಗಾಗ್ಲೇ ಮಾಡಿದ್ರು. ನಾನು ವಿಚಲಿತನಾಗ್ಲಿಲ್ಲ, ನಾನೊಬ್ಬನೇ ವಿಲನ್ ಆಗಿದ್ದೆ ಅವತ್ತು. ಇಡೀ ರಾಜ್ಯದಲ್ಲಿ ಸದಾಶಿವ ಆಯೋಗದ ವಿಚಾರದಲ್ಲಿ ಯಾರು ವಿಲನು? ಇನ್ಯಾರು ದನಿ ಎತ್ತಿದ್ರಾ? I am the first man to target that this is the one of the unscientific report ಅಂತ ವಿಧಾನಸಭೆಯಲ್ಲಿ ಗುಡುಗು ಹೇಳ್ದವನು. ಆಮೇಲೆ ಎಲ್ಲರೂ ಶ್ರೀನಿವಾಸ ಪ್ರಸಾದ್ ಸಾಹೇಬರು ಮಾತಾಡಿದ್ರು, ಆಮೇಲೆ ಮಾ ಪರಮೇಶ್ವರರು ಮಾತಾಡಿದ್ರು, ಮಹಾದೇವಪ್ಪನವರು ಮಾತಾಡಿದ್ರು, ಎಲ್ಲರೂ ಮಾತಾಡಿದ್ರು ಅಂತ. ವಾಸ್ತವದಲ್ಲಿ ಅಂದಿನ ಮಂತ್ರಿ ಆಗಿದ್ದಂಥ ನಮ್ಮ ಸಹೋದರ ಆಂಜನೇಯನ ಒಂದು ತಪ್ಪು ಕಲ್ಪನೆಯ ವಾದದಿಂದಾಗಿ ಇಷ್ಟೊಂದು ಗೊಂದಲಗಳು ಬಂತು ಅಂತ ನಾನು ಆವತ್ತಿಂದ ಇವತ್ತಿನವರೆಗೂ ಹೇಳ್ತಾನೆ ಬರ್ತೀನಿ. ನಾನು ಆತ ಏನು ವೈರಿಗಳಲ್ಲ, ವಿಷಯಾಧಾರಿತವಾಗಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಬಂದದ್ದು. ಇದ್ದಕ್ಕಿದ್ದಾಗೆ ಬಾಬಾ ಸಾಹೇಬರ ಥರ ಕೋಟು ಕನ್ನಡಕ ಎಲ್ಲ ಹಾಕೊಂಡು ಪುಸ್ತಕನ ಎತ್ಕೊಂಡು ಬಂದ್ಬಿಟ್ಟವನೆ ಅಸೆಂಬ್ಲಿಗೆ. ನನಗೆ ಆಶ್ಚರ್ಯ, ಏನಪ್ಪ ಪುಣ್ಯಾತ್ಮ ಇಷ್ಟ ಇಲ್ಲ ಅವನಲ್ಲ, ನನಗೆ ಅವಮಾನ ಆಯ್ತದಲ್ಲ, ನಾನು ಹಾಕೊಂಡಿಲ್ವಲ್ಲ ಇವತ್ತು. ಆಮೇಲೆ ನೋಡ್ತೀನಿ, ಹತ್ರಕ್ಕೆ ಹೋಗ್ಬಿಟ್ಟು, ಏಯ್ ಆಂಜನೇಯ ಏನಿದೆ ಸಮಾಚಾರ, ವಿಶೇಷವಾಗಿದೆಯಲ್ಲ? ಏಯ್ ಸದಾಶಿವ ವರದಿನ ಜಾರಿಗೆ ಹೋಗಿ ಕೊಡ್ತೀನಿ ಇವತ್ತು. ಆ ಯಾರನ್ನ ಕೇಳ್ಕೊ ಕೊಟ್ಟೆ ನೀನು ಅಂದೆ. ಏನು ನಾನೇ ಮಂತ್ರಿ ಕೊಡ್ತೇನೆ. ನೀನೇ ಮಂತ್ರಿ ಇರ್ಬೋದಪ್ಪ, ಶಾಸಕಾಂಗ ಸಭೆನಲ್ಲಿ ಮಂಡಿಸಿದ್ಯಾ, ಪಕ್ಷದ ಅನುಮತಿ ಪಡೆದಿದ್ಯಾ, ಮುಖ್ಯಮಂತ್ರಿಗಳಿಗೆ ಹೇಳಿದ್ಯಾ, ಹೆಂಗ್ ಮಾಡ್ತಿದ್ಯಾ ನೀನು? ನಾ ಮಾಡೇ ಮಾಡ್ತೀನಿ. ಏಯ್ ಅದು ಮಾಡೋಕ್ಕಾಗಲ್ಲ ಕಣಯ್ಯ ಅಂತ ಟೇಬಲ್ ಕೊಟ್ಬಿಟ್ಟು ನಮ್ಮ ಅಪ್ಪನ ಕೂಡ ನಾ ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ಅವಾಗ ಕೋಪ ಆಗ್ತದೆ. ನಾವ್ಯಾರು ಹುಟ್ಟಿದ್ದೇವೆ ನಿಮ್ಮ ಅಂದ್ಬಿಟ್ಟು ಬೇರೆ ಬೇರೆ ಮಾತು. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಒಂದು ಸಂದರ್ಭದಲ್ಲಿ ಅವಿವೇಕಿತನದ ತೀರ್ಮಾನಗಳನ್ನು ನಾವು ಮಾಡಿದ್ರೆ ನಮ್ಗೆ ಯಾರೂ ಇಲ್ಲ. ಮೊದಲು ಅರ್ಥ ಕೊಳ್ಬೇಕಾಗಿರೋದು ನಮ್ಗೆ ನಾವೇ. ನಮ್ಮನ್ನ ಭಾಗ ಮಾಡೋದಕ್ಕೆ ಈಗ ಸ್ವಾಮಿಗಳು ಹೇಳ್ದಂಥ ರೀತಿಯಲ್ಲಿ ಕಾಯ್ಕೊಂಡು ಕೂತವ್ರೆ, ಬಂಡವಾಳನೇ ಹಾಕ್ತವ್ರೆ. ಒಬ್ಬ ವ್ಯಕ್ತಿ ಇಲ್ಲೂ ಮೈಸೂರು ಯೂನಿವರ್ಸಿಟಿ ಅಲ್ಲ, ಪ್ರತಿಯೊಂದು ಯೂನಿವರ್ಸಿಟಿನಲ್ಲಿ ನಮ್ಮ ವಿದ್ಯಾರ್ಥಿಗಳಲ್ಲಿ ವಿಷ ಬೀಜ ಬಿತ್ತಾ ಇದ್ದಾರೆ. ಅಂಬೇಡ್ಕರ್ ಫೋಟೋಗೆ ಪ್ಯಾರಲಲ್ ಆಗಿ ಇನ್ನೊಂದು ಸಿದ್ಧಾಂತಗಳನ್ನೇ ಒಡೆದಾಳ್ತಾ ಇದ್ದಾರೆ. ಆದ್ರೆ ನಾವು ಅದಕ್ಕೆ ಅವಕಾಶ ಕೊಡದೇ ಇದ್ದಂಗೆ ಗಟ್ಟಿ ದನಿಯಿಂದ ನಿಮ್ಮೆಲ್ಲರೂ ಬೇಡ್ಕೋತೀನಿ ನಾನು. ಸಂವಿಧಾನದಲ್ಲಿ ನಮಗೆ ಕೊಟ್ಟಂತ ಮೀಸಲಾತಿ ಏನು, ನಮ್ಮಪ್ಪ ಕೊಟ್ಟಂತ ಹಕ್ಕು, ಆ ಹಕ್ಕಿನಿಂದ ನಮಗೊಂದು ಜೀವನ ಜೀವಿಸೋ ಹಕ್ಕು ನಮಗ್ ಬಂದಿದ್ರೆ ಸಂವಿಧಾನದ ಮುಖಾಂತರ. ಆ ಸಂವಿಧಾನ ಸಂರಕ್ಷಣೆ ಮಾಡ್ಬೇಕಾದಾಗ ಭಾಗ ಮಾಡ್ಕೊಂಡ್ರೆ ಆಗದೇ ಇಲ್ಲ, ಒಗ್ಗೂಡ್ಲೇಬೇಕು. ಯಾವುದೋ ವಿಚಿತ್ರಕಾರಕ ಮನಸ್ಥಿತಿ ಇರಲು ಉಳ್ಳವರು ಕೆಲವರು ಆಟ ಆಡಿದ್ರು ಅಂದ ತಕ್ಷಣ ಎಲ್ಲರ ಮನಸ್ಥಿತಿ ಅದೇ ಇದೆ ಅಂತ ನಾವು ಉಲ್ಲೇಖ ಮಾಡಿ ನಾವು ಮಾತಾಡೋದು ನನಗೇನು ಒಪ್ಪೋದಿಲ್ಲ. ಯಾಕೆಂದ್ರೆ ಸಂವಿಧಾನ ಉಳಿಬೇಕು ಅಂತಂದ್ರೆ ಸಂವಿಧಾನದ ಮೂಲ ಲಾಭ ಪಡಿತಕ್ಕಂಥ ನಾವುಗಳು ಒಂದಾಗ್ಲೇಬೇಕಾದಂಥ ಅನಿವಾರ್ಯತೆ ಇದೆ. ಈ ಜಾಗದಲ್ಲಿ ಯಾರೂ ಕೂಡ ದ್ವೇಷೀಯ ಮನಸ್ಥಿತಿಯನ್ನ ಅಥವಾ ಕೋಪಕ್ಕೆ ನಮ್ಮ ಬುದ್ಧಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ನಡೀತಾ ಇದೆ ಈ ದೇಶದಲ್ಲಿ. ಅಂದು ಬಾಬಾ ಸಾಹೇಬ್ರಿಗೆ ಬಿಡ್ಲಿಲ್ಲ, ನಮಗೂ ನಿಮ್ಗೆ ಬಿಡ್ತಾರಾ? ಇಡೀ ಜಗತ್ತಿನ ವಿಶ್ವಜ್ಞಾನಿ ಅಂತ ಇವತ್ತು ಪ್ರಪಂಚ ಮಾತಾಡ್ತಿದೆ. ನಮ್ಮ ದೇಶ ಇನ್ನೂ ಒಪ್ಕೋತಾ ಇಲ್ಲ. ನಾವು ಮಾತ್ರ ಕುಣಿತೀವಿ, ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಏಪ್ರಿಲ್ ಹದಿನಾಲ್ಕು ಬಂದ್ಬಿಟ್ರೆ ಕುಣಿದ್ಬಿಟ್ಟು ಒಂದು ದಿವಸ ಮನಿಕಬಿಡೋದು, ವರ್ಷವೆಲ್ಲ ನಾವೇನು ಮಾತಾಡಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಅಂದು ಕೂಡ ಬಾಬಾ ಸಾಹೇಬರು ಅವರ ಮೊದಲ ಫಲಾನುಭವಿಗಳ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಂಥ ರೀತಿಯಲ್ಲಿ ಅನುಭವದ ಆಧಾರದ ಮೇಲೆ ನಾನು ಹೇಳ್ತೀನಿ. ನಾನು ಎರಡನೇ ಬಾರಿ, ಮೊದಲೊಂದು ಮೂರು ವರ್ಷ, ಈಗ ಒಂದು ಎರಡು ವರ್ಷ ಆಯಿತು ಸದನ ಸಮಿತಿ ಅಧ್ಯಕ್ಷ ಕೆಲಸ ಮಾಡಿದ್ದೆ. ಅಲ್ಲಿ ಕಂಡಂಥ ನನ್ನ ಸರ್ಕಾರಿ ನೌಕರ ಬಂಧುಗಳನ್ನ ಆ ಸಮಸ್ಯೆಯ ಸಂದರ್ಭದಲ್ಲಿ ಬಂದು ನನ್ನನ್ನು ಭೇಟಿ ಮಾಡ್ತಾರಲ್ಲ, ಆಗ ನೋಡ್ತೀನಿ, ನಗಬೇಕೋ ಅಳಬೇಕೋ ಇಲ್ಲ ಚಾವಟಿ ತಗೊಂಡು ಬೀಸ್ಬೇಕೋ ಗೊತ್ತಿಲ್ಲ.
ಈ ವಿಷಯ ಅವರು ನೇಮಕಾತಿ ಆದ ದಿನದಿಂದನೇ ಅವರ ಹಕ್ಕಿನ ಬಗ್ಗೆ ಅರಿವಿರ್ಬೇಕು. ನಾನು ಎಲ್ಲಿದ್ದೇನೆ, ನಾನು ಎಲ್ಲಿರ್ಬೇಕು, ನನ್ನ ಸೀನಿಯಾರಿಟಿ ವಿಚಾರ ಇರಲಿ, ಇಲಾಖೆಯ ರೋಸ್ಟರ್ ವಿಚಾರ ಇರಲಿ, ಇಲಾಖೆಯಲ್ಲಿರ್ತಕ್ಕಂಥ ಬ್ಯಾಕ್ಲಾಗ್ ವಿಚಾರದಲ್ಲಿರಲಿ, ವಿದ್ಯೆ ಆಧಾರದ ಮೇಲೆ ಉದ್ಯೋಗ ಪಡೆದಂಥ ಬಾಬಾ ಸಾಹೇಬರ ಫಲಾನುಭವಿಗೆ ಈ ಜ್ಞಾನ ಇಲ್ಲ ಅಂತ ಅಂದಮೇಲೆ ನಮ್ಮೂರ್ಲಿ ಹೊಲ ಉಳ್ತಾನಲ್ಲ ಅವನು ಗೊತ್ತಾ, ಎಮ್ ಎಂ ಇಸ್ತಿರೋನು ಗೊತ್ತಾ? ಎಲ್ಲೂ ಕೂಡ ಈ ರೀತಿಯ ಚರ್ಚೆಗಳಾಗ್ತಾ ಇಲ್ಲ. ನಾನು ಎಡ ಬಲ ಅಂತಾನೂ ನೋಡ್ತಾ ಇಲ್ಲ, ಲಂಬಾಣಿ ಬೋವಿ ಅಂತಾನೂ ನೋಡ್ತಾ ಇಲ್ಲ, ಎಸ್ ಟಿ ಅಂತಾನೂ ನೋಡ್ತಾ ಇಲ್ಲ. ನಾನು ಒಂದ್ ಸಾರಿ ನನ್ನ ಚೇರಲ್ಲಿ ಕುಳಿತು ಅಗ್ರೆಸಿವ್ ಅನ್ನು ಮಾತಾಡೋಕೆ ಹೊರಟೆ ಅಂದ್ರೆ with previous knowledge only I use to discuss the subject. ಅವು ಯಾರೇ ಆಗಲಿ, ಎ ಸಿ ಎಸ್ ಇರಲಿ, ಚೀಫ್ ಸೆಕ್ರೆಟರಿ ಇರಲಿ, authoritatively I am going to discuss on the floor. ಅದರಿಂದ ಸಾವಿರಾರು ಜನ ಇವತ್ತು ನೌಕರ ವರ್ಗಕ್ಕೆ ಅನುಕೂಲ ಆಯಿತು. ಪ್ರಮುಖವಾಗಿ ಇವತ್ತೆಲ್ಲ ರಾಜ್ಯದಲ್ಲಿ ಮಾತಾಡ್ತಾರೆ S C P T S P act. Krishnamurthy ಅವರೇ, ಈ ಆಕ್ಟ್ ಹೆಂಗ್ ಬಂತು ಗೊತ್ತಾ? ಹೇಳಿ ನೋಡೋಣ. It is my recommendation in the year two thousand thirteen. ನಾನು ಕೊಟ್ಟಂತ ಜನಸಂಖ್ಯೆ ಆಧಾರದ ಮೇಲೆ ಸಂವಿಧಾನದ ಮೂಲ ಆಶಯದಂತೆ ಆರ್ಥಿಕ ಪಾಲನ್ನ ಬಜೆಟ್ ಅಲ್ಲಿ ಮೀಸಲಿಡಬೇಕು, ಅದಕ್ಕೊಂದು ಕಾಯ್ದೆ ರೂಪಿಸ್ಬೇಕು ಅನ್ನೋದನ್ನ ನನ್ನ ವರದಿನಲ್ಲಿ ಕೊಟ್ಟಿದ್ದೀನಿ. I am on record. ನಾನು ಇದನ್ನ ಹೇಳ್ಕೊಂಡು ತಿರುಗಿಲ್ಲ. ಈ ದನಿ ನನ್ನ ಬಾಯಲ್ಲಿ ಬರ್ಬೇಕಾದ್ರೆ ಯಾರ ಕಾರಣ? ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರನ ಪುನರುಚ್ಚಾರ ಮಾಡಿದ್ದೀನಿ ಅಷ್ಟೇ, ಅದನ್ನ ಜಾರಿ ಕೊಡ್ಸಿದ್ದೀನಿ. ಹೆಮ್ಮೆ ಇದೆ ನನಗೆ, ಜಂಬ ಬೇಡ ನನಗೆ. ಬಹಳಷ್ಟು ಜನ ನಮ್ಮಲ್ಲಿ ಏನಂತಾರೆ, ಏನಾದ್ರು ಮಾಡ್ಬಿಟ್ಟ ತಕ್ಷಣ ಜಂಬ. ಅಂಬೇಡ್ಕರ್ ನನಗೆ ಮೀಸಲಾತಿ ಕೊಡ್ಲಿಲ್ಲ ಅಂದ್ರೆ ನಾ ಯಾವ ಜಂಬ ಹೊಡಿತಿದ್ದೆ ಇವತ್ತು? ಎರಡ್ ಸಾವಿರದ ಎಂಟರಲ್ಲಿ ನಾನು ಪಕ್ಷನ ಟಿಕೆಟ್ ಕೊಡ್ಲಿಲ್ಲ, ಚಿಂತೆ ಇಲ್ಲ. ನನ್ನ ಸಂಘಟನಾ ಚಾತುರ್ಯ, ವಿದ್ವತ್ತು ಇದನ್ನ ಹೊರಗಚ್ಚಿ ನಾನು ಪಕ್ಷೇತರನ ಗೆಲ್ಬೇಕಾದ್ರೆ ಮೀಸಲು ಕ್ಷೇತ್ರದಲ್ಲಿ ನನ್ಗೆ ನಿಂತು ಗೆದ್ದದ್ದು. ಅಂದು ಗೆದ್ದ ನಂತರ ನನ್ನ ಮಹತ್ವ ಎಷ್ಟರ ಮಟ್ಟಿಗಿತ್ತು ಅಂತಾರೆ ಯಾರಿಗೂ ಸಿಕ್ಕಲ್ಲ ಈ ಭಾಗ್ಯ. ಅಂದ್ರೆ ಬಾಬಾ ಸಾಹೇಬರ ಹೆಸರಲ್ಲೇ ಗೆದ್ದೆ, ಬಾಬಾ ಸಾಹೇಬರ ಹೆಸರಲ್ಲೇ ಪ್ರಮಾಣವಚನ ಸ್ವೀಕರಿಸಿದೆ, ಅದೇ ಒಂದು ಹಕ್ಕನ್ನ ಒಂದು ಸರ್ಕಾರ ಮಾಡೋ ಅಂಥದಕ್ಕೆ ನನ್ನ ಅನಿವಾರ್ಯತೆ ಇತ್ತು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ.
ಯಾಕೆ ಈ ಮಾತನ್ನ ನಿಮ್ಮ ಮುಂದೆ ನನ್ನನ್ನೇ ಹೋಲಿಕೆ ಕೊಟ್ಟು ಹೇಳ್ತಾ ಇದ್ದೀನಿ ಅಂದರೆ ನನ್ನನ್ನು ವಿಜೃಂಭಣೆ ಮಾಡ್ಕೊಳ್ಳಿಕ್ಕೆ ಹೇಳ್ತಾ ಇಲ್ಲ. ನನ್ನ ಬಂಧುಗಳು ಒಂದನ್ನ ನನ್ನಲ್ಲೂ ಹಲವಾರು ಅನುಭವದ ನೋವಿನ ಮಾತುಗಳನ್ನು ನಿಮ್ಮ ಹತ್ರ ಹಂಚ್ಕೋಬೇಕಾದ್ರೆ ಇದನ್ನು ಹೀಗೆ ಹೇಳೋದು ಸರಿ ಅಂತ ಆಲೋಚನೆ ಮಾಡ್ತಾ ಗಾಡಿನಲ್ಲಿ ಬರ್ತಾ ನಾನು ಯೋಚನೆ ಮಾಡ್ಕೊಂಡ್ಬಂದೆ. ಬೇರೆ ಬೇರೆ ಈಗ ನಮ್ಮಲ್ಲಿ ಒಂದು ಅಂಬೇಡ್ಕರ್ ಜಯಂತಿ ಬರಲಿ, ನಮ್ಮ ಜನಾಂಗದ ಸಭೆಗಳಲ್ಲಿರಲಿ, ಮಾತೆತ್ತರೆ ಸಾಕು ವ್ಯಾಖ್ಯಾನ ಏನಂತಾರೆ, ಅಂಬೇಡ್ಕರ್ ವಾಕ್ಯಗಳನ್ನು ಪುನರುಚ್ಚಾರ ಮಾಡೋದು, ಸಂವಿಧಾನದ ಆರ್ಟಿಕಲ್ಗಳನ್ನ ಸಮಯೋಚಿತವಾಗಿ ಉಲ್ಲೇಖ ಮಾಡೋದು. ಆದರೆ ಅದರ ಆಶಯದಂತೆ ನಾವು ಇದ್ದೀವಾ, ನಡೆದಿದ್ದೀವಾ, ಅದರ ಸಂರಕ್ಷಣೆಗೆ ನಾವು ನಿಂತಿದ್ದೀವ ಅನ್ನೋದನ್ನ ಯಾರು ಮಾತಾಡೋದು. ಒಂದು ಅವಕಾಶ ಸಿಕ್ಕದಂಥ ಜಾಗದಲ್ಲಿ ಅವನು ಉದ್ಯೋಗಸ್ಥ ಇರಲಿ, ರಾಜಕಾರಣಿ ಇರಲಿ, ಅಥವಾ ಒಂದು ಆರ್ಥಿಕವಾಗಿ ಒಂದು ಪುನಶ್ಚೇತನಗೊಂಡಂಥ ವ್ಯಕ್ತಿ ಇರಲಿ, ಸಮಾಜಕ್ಕೆ ಅಥವಾ ಬಾಬಾ ಸಾಹೇಬರ ಚಿಂತನೆಗೆ ನನ್ನ ಕೊಡುಗೆ ಏನು ಅನ್ನೋದನ್ನ ನಾವು ನಮ್ಮಂತೆ ನಾವು ಆಲೋಚನೆ ಮಾಡ್ಕೊಂಡು ಅದರಂತೆ ಕ್ರಿಯೆಯಲ್ಲಿ ತೊಡಗಿದ್ರೆ ಸಾಕು. ಎಲ್ಲೇ ನಮ್ಮ ಮಾದೇವ್ ಕೂತಾನೆ ಒಂದೊಂದ್ಸರಿ ನನ್ಗೂ ಅವನಿಗೂ ಜಗಳ ಆಯ್ತಿರುತ್ತೆ, ಬೇರೆ ವಿಚಾರ ಅದು ನಮ್ಮ ಪರ್ಸನಲ್. ಆದರೆ ಆತನ್ನ ಉದ್ದೇಶ ಮಾಡಿ ಅಲ್ಲ ನಾನು ಹೇಳ್ತಾ ಇರೋದು. ಕಾಂಟ್ರಾಕ್ಟ್ ಫೀಲ್ಡಲ್ಲಿ ಮೀಸಲಾತಿ ಬರಬೇಕು ಅನ್ನೋದನ್ನ ನಾನು ರೆಕಮೆಂಡೇಶನ್ ಕೊಟ್ಟೆ, ಅದನ್ನು ಯಾರೋ ಹೈಜಾಕ್ ಮಾಡ್ಕೊಂಡ್ರು, ನಾ ಕೊಟ್ಟೆ ಅಂದರು. See, it is the committee recommendation. ಈ ಎರಡು ವಿಚಾರನ ಮುನ್ನೆಲೆಗೆ ಇಟ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಈಗ ನಾವಿಲ್ಲಿ ಸ್ವಲ್ಪ ಎಡಬಲದ ವಿಚಾರ ಮಾತಾಡ್ತಿದ್ವಿ. ನಿಮ್ಮ ಮುಂದೆ ನಾನು ವಾಸ್ತವದ ಒಂದು ವಿಚಾರನ ಹೇಳ್ತೀನಿ. ಅವತ್ತು ನಮ್ಮ ಚೀಫ್ ಸೆಕ್ರೆಟರಿ ಇದ್ರು, ಎಂಥವ್ರವರು, ರತ್ನಪ್ರಭಾ. ಚೀಫ್ ಸೆಕ್ರೆಟರಿ ಹಾಕೋ ಮೊದಲೇ she was A C S industries and commerce. ನನ್ನ ಕಮಿಟಿಗೆ ಒಂದು ದಿವಸ ಬಂದರು. ನಾನು ಹೇಳಿದೆ, ಇಷ್ಟೊಂದು ಗಣಿ ಉದ್ಯಮದ ಲೂಟಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅದರ ಧೂಳಿಗೆ ನಾವಿದ್ದೀವಿ, ಆ ಧೂಳು ಕುಡಿಯೋಕ್ಕೆ, ಅದರ ಲಾಭ ಪಡೆಯೋಕೆ ನಾವಿಲ್ವಲ್ಲಮ್ಮ, ಏನಾರು ಮಾಡ್ಬೇಕಲ್ಲ ಇದಕ್ಕೆ ಮೀಸಲಾತಿಗೆ ಅಂತ. ಸರ್ ಒಂದಿನ ಟೈಮ್ ಕೊಡಿ, ನಾವು ನೀವು ಒಂದು ದಿವಸ ಎಲ್ಲ ನೀವು ಕರೆದ ಜಾಗದಲ್ಲಿ ನಾನು ಬರ್ತೀನಿ, ಇಲ್ಲ ನಮ್ಮ ಆಫೀಸ್ಗೆ ಬನ್ನಿ ಅಂತ. ಎಲ್ಲೂ ಬರೋದು ಬೇಡಮ್ಮ, ನಿನ್ನ ಚೇಂಬರ್ಗೆ ಬರ್ತೀನಿ ಅಂತ ಅವ್ರ ಚೇಂಬರ್ಗೆ ಹೋದೆ. ಆವಾಗ ಅವರು ಸ್ವಲ್ಪ ಅಧ್ಯಯನ ಮಾಡಿ ನನಗೊಂದು ವಿಚಾರ ತಿಳಿಸು, sir, Major Mineral Act comes under Government of India, Minor Mineral Act comes under state government. You can recommend anything to the Minor Mineral Act, not to the Major Mineral Act. Then what to do ಅಂದ್ಬಿಟ್ಟು ನಾನೇ ಯೋಚನೆ ಮಾಡಿ ಈ ಮೈನರ್ ಮಿನರಲ್ ಆ್ಯಕ್ಟಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಎರಡು ಸಾವಿರದ ಹನ್ನೊಂದರ ಒಂದು ಸೆನ್ಸಸ್ ರಿಪೋರ್ಟ್ನಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇದ್ದೀವಲ್ಲ, ಅದಕ್ಕೆ ಅನುಗುಣವಾಗಿ ಇವತ್ತು ಮೈನಿಂಗ್ ಆ್ಯಕ್ಟ್ಗೆ ತಿದ್ದುಪಡಿಯನ್ನು ತಂದು ಮೈನರ್ ಮಿನರಲ್ ಆ್ಯಕ್ಟ್ಗೆ ಮೀಸಲಾತಿಯನ್ನು ನೀಡಬೇಕು ಅನ್ನೋದು ಶಿಫಾರಸು ಮಾಡಿದೆ. ಅದನ್ನೇ ಸಿದ್ದರಾಮಯ್ಯನವರು ಜಾರಿ ಕೊಟ್ಟರು.
ಈ ಮೂರು ವಿಚಾರಗಳನ್ನ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗಿದ್ದಂಥ ಸರ್ಕಾರದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರಿಗೆ ನಾನೇ ಮನವರಿಕೆ ಮಾಡಿಕೊಡ್ತಿದ್ದೆ. ಅವ್ರು ಕೇಳ್ತಾ ಇದ್ರು ಪ್ರತಿಯೊಂದನ್ನು, ನಾನು ಅರ್ಥೈಸ್ಕೊಂಡಂಥ ಪ್ರತಿಯೊಂದು ವಿಚಾರವನ್ನು ಜಾರಿ ಕೊಟ್ಟದ್ದಾಯ್ತು. ಆವಾಗಲೇ ನಾನು ಇನ್ನೊಂದು ಇದು ಮಾಡಿದೆ, a parallel government in this India is the cooperative department. ಎಲ್ಲೊಬ್ಬ ಕೂತವ್ರು ನಮ್ಮ ಮಂಡ್ಯದ ಡಿ ಸಿ ಸಿ ಬ್ಯಾಂಕ್ ಹೇಳಿ ಅವನಿಗೆ, ಯಾವ ಒಂದು ಜಿಲ್ಲೆನಲ್ಲಿ ನಾನು ಹುಟ್ಟಿದ್ದೀನಿ ಅಂದ್ರೆ ಇಡೀ ಭಾರತ ದೇಶದಲ್ಲಿ ಯಾವ್ದಾದ್ರು ಜಿಲ್ಲೆನಲ್ಲಿ ಒಂದು ಜಾತಿ ಅತಿ ಹೆಚ್ಚು ಪರ್ಸೆಂಟೇಜ್ ಆಫ್ ಇದು ಪಾಪ್ಯುಲೇಷನ್ ಇದ್ರೆ ಅದು ಮಂಡ್ಯ ಒಕ್ಕಲಿಗ ಸಮಾಜ. ಆ ಸಮಾಜದಲ್ಲಿ ಇಲ್ಲಿಯವರೆಗೆ ಕೋಆಪರೇಟಿವ್ ಲೈನಲ್ಲಿ ಯಾರು ಕೂಡ ಚುನಾವಣೆ ನಿಲ್ಲುವಂತ ಪ್ರಯತ್ನ ಮಾಡಿರಲಿಲ್ಲ. ಅದರ ಮೊದಲನೇ ಬಾರಿಗೆ ನಾನು ಚುನಾವಣೆಗೆ ನಿಂತು D C C bank director ಆದೆ. ಅಲ್ಲಿಂದ ಅಪೆಕ್ಸ್ ಬ್ಯಾಂಕ್ ಹೋಗ್ಬೇಕಾದ್ರೆ ಹೆಸರುಗಳು ಹೇಳಕ್ ಹೋದ್ರೆ ನಾಳೆ ಬೆಳಗ್ಗೆ ಸುದ್ದಿ ಆಗೋಯ್ತದೆ. ದೊಡ್ಡ ವ್ಯಕ್ತಿಗಳು, ಮಹಾನ್ ದೊಡ್ಡ ವ್ಯಕ್ತಿಗಳು, ನಾನು ಅಪೆಕ್ಸ್ ಬ್ಯಾಂಕ್ ಹೋಗ್ಲೇಬಾರ್ದು ಅಂತ ಅಂದ್ಬಿಟ್ಟು ನಮ್ಮ ತಂಡ ಏಳು ಗೆದ್ದಿತ್ತು, ಒಬ್ಬ ಪಕ್ಷೇತರ ಇದ್ದ, ಜನತಾದಳ ಬರೀ ನಾಲ್ಕಿತ್ತು. ಸರ್ಕಾರದ ನೆರವಿನಲ್ಲಿ ಮೂರು ನಾಮಿನೇಷನ್ ಬರ್ತವೆ, ಅಪೆಕ್ಸ್ ಬ್ಯಾಂಕಿಂದ ಒಂದು, ಸರ್ಕಾರದಿಂದ ಒಂದು, ಡಿ ಆರ್ ಇಂದ ಒಂದು. ಆ ನಾಲ್ಕು ಪ್ಲಸ್ ಮೂರು ಪ್ಲಸ್ ಇಂಡಿಪೆಂಡೆಂಟ್ ಜೊತೆಗೆ ಹಾಕೊಂಡು ನಾನು ಅಪೆಕ್ಸ್ ಬ್ಯಾಂಕ್ ಹೋಗ್ದೇನೆ ಅಂತ ಹೇಳಿದ್ರು. ನಿಮಗೆ ಗೊತ್ತಿರಲಿ, ಅದೇ ಜಿಲ್ಲೆನಲ್ಲಿ ನನ್ನನ್ನು ಎಲ್ಲ ಅದೇ ಒಕ್ಕಲಿಗ ಸಮುದಾಯದ ಎಲ್ಲ ಪ್ರತಿನಿಧಿಗಳು ನನಗೆ ಬೆಂಬಲವಾಗಿ ಇವತ್ತವರೆಗೂ ನಿಂತಿದ್ದಾರೆ. ಏನಕ್ಕೆ ಅಂತಂದ್ರೆ ನಮ್ಮಲ್ಲಿರ್ಬೇಕಾದಂಥ ನಾಯಕತ್ವದ ಗುಣ ಜೊತೆನಲ್ಲಿ ಹೊಂದಾಣಿಕೆಯ ಒಂದು ಜವಾಬ್ದಾರಿನಲ್ಲಿ ಸಾಂವಿಧಾನಿಕ ತೀರ್ಮಾನಗಳ ಸಂದರ್ಭಗಳಲ್ಲಿ ಗಟ್ಟಿ ದನಿಯಾಗಿರ್ತೀವಿ ಅಂದ್ರೆ ನಾವು ಅವ್ರಿಗೆ ಬೇಕು ಅಂತ ಅವ್ರ ಜೊತೆ ನಮ್ಮಲ್ಲಿರ್ತಾರೆ. ನಿಮಗೆ ಹತ್ತಾರು ವಿಚಾರ ನಾನು ಮಾತಾಡಬಲ್ಲೆ, ಕೈ ಮುಗಿದು ಕೇಳ್ತೀನಿ, ಒಗ್ಗೂಡೋಣ, ಅದಕ್ಕೆ ನಿರ್ವಿವಾದ. ಉದ್ದೇಶ ಮಾತ್ರ ಸಂವಿಧಾನಿಕವಾಗೇ ಇರಬೇಕು, ನಾವೆಲ್ಲರೂ ಒಂದಾಗೇ ಇರಬೇಕು, ಮೀಸಲಾತಿ ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಇರಲೇಬೇಕು. ನಾನು ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ವಿಭಾಗ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರೋರ್ಗೆ ಸಹಕಾರಿ ಆಗದಂಥ ರೀತಿಯಲ್ಲಿ ನಮ್ಮ ಕೋಪವನ್ನು ತೆಗೆದು ಬುದ್ಧಿಗೆ ಕೊಡಬೇಡ್ರಿ. ಆ ಕೋಪವನ್ನು ನಾವು ಅದುಮಿಟ್ಕೊಂಡು ನಾವು ಯಾವತ್ತಿದ್ರು ಬಾಬಾ ಸಾಹೇಬ್ರ ಈ ಸಂವಿಧಾನ ರಕ್ಷಣೆ ಮಾಡುವಂಥ ಜನ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಆ ಸಂವಿಧಾನನ ಕಾವಲು ಕಾಯೋರು ನಾವು, ಅದನ್ನ ಸದಾಕಾಲ ಈ ದೇಶಕ್ಕೆ ಅಮೂಲಾಗ್ರ ಗ್ರಂಥವನ್ನಾಗಿ ಕಾಪಾಡ್ಕೋಬೇಕಾದಂಥ ಸೈನಿಕರು ನಾವಾಗಿರ್ಬೇಕು.
ಆ ದಿಕ್ಕಿನಲ್ಲಿ ನಿಮ್ಮ ಚಿಂತನೆ ಮತ್ತು ಇವತ್ತಿನ ವಿಚಾರ ಸಂಕಿರಣ ಹೊರಹೊಮ್ಮಲಿ. ಯಾವುದೇ ರೀತಿಯಲ್ಲಿ ಇದಕ್ಕೆ ನಮ್ಮಲ್ಲಿ ಒಂದು ವಿಭಜಿತವಾದಂಥ ಮನಸ್ಥಿತಿಗೆ ಅವಕಾಶ ಬೇಡ ಅನ್ನೋದನ್ನು ಹೇಳ್ತಾ, ಯಾವುದೋ ಒಬ್ಬ ವ್ಯಕ್ತಿ ಮಾತಾಡೋದನ್ನ ಉಲ್ಲೇಖ ಮತ್ತೆ ಮತ್ತೆ ಮಾಡಬೇಡಿ, ಅದರ ಅವಶ್ಯಕತೆ ಇಲ್ಲ. ಯಾರನ್ನೂ ವಿಜೃಂಭಣೆ ಮಾಡ್ದಂಗೆ ಆಗುತ್ತೆ, ಅದರ ಅವಶ್ಯಕತೆನೂ ನಮಗಿಲ್ಲ. ಅಥವಾ ಯಾರನ್ನೂ ದ್ವೇಷ ಮಾಡೋದು ನಮ್ಗೆ ಅವಶ್ಯಕತೆ ಇಲ್ಲ. ಆದರೆ ಒಂದಲ್ಲ ಒಂದು ದಿನ ಯಾರೇ ಆದ್ರೂ ಜೀವಿತಾವಧಿನಲ್ಲಿ ವಾಸ್ತವವನ್ನು ಅರ್ಥ ಮಾಡ್ಕೊಂಡಾಗ ಈ ರಾಷ್ಟ್ರದಲ್ಲ, ಇಡೀ ಪ್ರಪಂಚದಲ್ಲಿ ಸರ್ವಶ್ರೇಷ್ಠ ನಾಯಕ, ಏಕೈಕ ನಾಯಕ ಅದು ಬಾಬಾ ಸಾಹೇಬರು ಮಾತ್ರ. ಅದು ನಾನು ಹೇಳ್ಬೇಕಾಗಿಲ್ಲ, ನೀವು ಅದನ್ನು ಒಪ್ಕೋಬೇಕಾಗಿಲ್ಲ, ಇಡೀ ಪ್ರಪಂಚವೇ ಒಪ್ಕೋಬೇಕಾದಂಥ ವಾಸ್ತವ ಸತ್ಯ ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತಾ ಎಲ್ಲ ಈ ಒಂದು.